Hi friends, good morning ಎಲ್ಲರಿಗೂ. Welcome back to my channel Sandhya Vlogs. ನಾನು ಇವಾಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಇವತ್ತು ಮಂಡೇ ಆಗಿದೆ. ಆ್ಯಂಡ್ ಯಾಕೆ ಇವಾಗ ವ್ಲಾಗ್ ಮಾಡ್ತಾ ಇದ್ದೀನಿ, ನಾನು ಎಲ್ಲಿದ್ದೀನಿ ಅಂತ ಹೇಳಿದ್ರೆ, ನೀವು ಲಾಸ್ಟ್ ವ್ಲಾಗ್ಸಲ್ಲೆಲ್ಲ ನೋಡಿದ್ದೀರ, ಮಗುಗೆ ಸ್ವಲ್ಪ ಇನ್ಫೆಕ್ಷನ್ ಇದೆ, ಆ್ಯಂಟಿಬಯೋಟಿಕ್ ಕೊಡಿಸ್ತಾ ಇದ್ದೀವಿ ಅಂತ ಹೇಳಿದ್ವಿ. ಬಟ್ ಫೈವ್ ಡೇಸ್ ಡೋಸ್ ಏನಿದೆ ಅದು ತಗೊಂಡ್ಮೇಲೆನೂ ಅವನಿಗೆ ಹುಷಾರಾಗಿಲ್ಲ, ಸ್ವಲ್ಪ ಹಂಗೆ ಸಿಕ್ಕಾಗಿದ್ದ, ಬಟ್ ಬೆಟರಾಗಿ ಫೀಲ್ ಆಗ್ತಾಯಿದ್ದ. ಬಟ್ ಇವತ್ತು ಬೆಳಗ್ಗೆಯಿಂದ ತುಂಬಾ ಕೆಮ್ಮಿತ್ತು ಆ್ಯಂಡ್ ಉಸಿರಾಡೋಕ್ಕೆ ತೊಂದರೆ ಆಗ್ತಾಯಿತ್ತು. ಅದು ನನಗೆ ಬೆಳಗ್ಗೆ ನೋಡಿದ ತಕ್ಷಣವೇ ಅರ್ಥ ಆಯಿತು. ಆ್ಯಂಡ್ ಮಗುಗೆ ಹುಷಾರಿಲ್ಲದೆ ಇದ್ದರೂ ವ್ಲಾಗ್ ಮಾಡ್ತಾಯಿದ್ಯಾ ಅಂತ ತುಂಬ ಜನ ಅನ್ಕೋಬೋದು. ಇವಾಗ ನಾನು ನೆಗ್ಲೆಕ್ಟ್ ಮಾಡಿದ್ದಿದ್ರೆ ಮಗುಗೆ ಎಷ್ಟು ಸಿವಿಯರ್ ಆಗ್ತಾಯಿತ್ತು, ನೆಗ್ಲೆಕ್ಟ್ ಮಾಡಬಾರ್ದು ಇಂಥ ವಿಷಯಗಳನ್ನ ಅಂತ ಹೇಳ್ಬಿಟ್ಟು ನಾನಿವತ್ತು ತೋರಿಸ್ಬೇಕು. ಯಾರಿಗಾದ್ರೂ ಒಬ್ರಿಗಾದರೂ ಎಲ್ಪ್ ಆದರೆ ಎಷ್ಟೊಂದು ಪೇರೆಂಟ್ಸಿಗೆ ಗೊತ್ತಿಲ್ಲದೆ ಇರೋರು ಇರ್ತಾರೆ. ನಾನಂದರೆ ಇವನಿಗೆ ಫಸ್ಟೇ ಒನ್ ಆ್ಯಂಡ್ ಹಾಫ್ ಮಂತಿಗೆ ಒಂದು ಸತಿ, ತ್ರೀ ಮಂತ್ಸಿಗೆ ಒಂದು ಸತಿ ಅಡ್ಮಿಟ್ ಮಾಡಿದ್ವಿ. ಆವಾಗ ನಮಗೆ ಇಲ್ಲಿ ಎಲ್ಲ ಸ್ವಲ್ಪ ಗೊತ್ತಾಯಿತು ಹೆಂಗಿದ್ರೆ ಏನು ಅಂತ ಹೇಳ್ಬಿಟ್ಟು. ಸೊ ಅವನಿಗೆ ಬೆಳಗ್ಗೆ ಯಾವಾಗ ಅವನಿಗೆ ಆಕ್ಸಿಜನ್ ಇನ್ಹೇಲ್ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಾಯಿತ್ತು, ಆವಾಗೇ ನನಗೆ ಡೌಟ್ ಬಂತು, ಮಗು ತುಂಬ ಬಾಧೆ ಬೀಳ್ತಾಯಿದ್ದ ಉಸಿರಾಡೋಕ್ಕೆ. ಅದಕ್ಕೆ ನಾವು ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಬರೀ ಕೆಮ್ಮೆ ಆಗಿದ್ದರೆ ನಾನು ಕರ್ಕೊಬರ್ತಾ ಇರಲಿಲ್ಲ, ಬಟ್ ಅವನಿಗೆ ಕೆಮ್ಮಕ್ಕೂ ಆಗ್ತಾಯಿಲ್ಲ, ಉಸಿರಾಡೋಕ್ಕೂ ಆಗ್ತಾಯಿಲ್ಲ, ಎಷ್ಟು ಕಷ್ಟ ಬಿದ್ದಿದ್ದಾನೋ. ಸೊ ಅದೆಲ್ಲ ನೋಡಿಕೊಂಡು ನನಗೆ ತುಂಬಾ ಭಯ ಆಯಿತು. ಫಸ್ಟ್ ಆಫ್ ಆಲ್ ನಾನು ಈ ಒಂದು ಸಿಚುವೇಶನ್ ಆಲ್ರೆಡಿ ಫೇಸ್ ಮಾಡಿದ್ದೀನಿ, ಬಟ್ ಸ್ಟಿಲ್ ಯಾಕೋ ತುಂಬಾ ಭಯ ಆಯಿತು. ಆ್ಯಂಡ್ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನೋಡೋಣ, ಸಿರಪ್ ಹಾಕಿದ್ಮೇಲೆ ಆರಾಮಾಗ್ತಾನೇನೋ ಅಂದ್ಬಿಟ್ಟು ಸ್ವಲ್ಪ ಸಿರಪ್ ಹಾಕ್ಬಿಟ್ಟು ಒಂದು ಒನ್ ಅವರ್ ವೆಯ್ಟ್ ಮಾಡಿದೆ. ಅಷ್ಟೊತ್ತಿಗೆ ಸ್ಕೂಲಿಗೆ ಟೈಮ್ ಆಯಿತು. ಸ್ಕೂಲ್ ಹತ್ರ ಬಂದ್ವಿ. ಸ್ವಲ್ಪ ವರ್ಕ್ ಸ್ಕೂಲ್ ಹತ್ರನೂ ಸ್ವಲ್ಪ ಬ್ಯುಸಿನೇ ಇವಾಗ, ಅರ್ಜೆಂಟ್ ವರ್ಕ್ ಇದೆ ಮಾಡೋದು. ಯಾಕೆ ಅಂದರೆ ಎಸ್ ಎಸ್ ಎಲ್ ಸಿ ಅವ್ರದ್ದು ಎಕ್ಸಾಮ್ ಹತ್ರ ಬರ್ತಾಯಿದೆ. ಸೊ ಇನ್ಸ್ಪೆಕ್ಷನ್ಗೆಲ್ಲ ಬರ್ತಾ ಇರ್ತಾರೆ ಗೌರ್ಮೆಂಟಿಂದ ತ್ರೀ ಮ್ಯಾನ್ ಕಮಿಟಿ. ಆ್ಯಕ್ಚುಲಿ ನಾಳೆ ಫೋರ್ತಿಂದ ಟೆಂತ್ ಒಳಗಡೆ ಬರ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಫೋರ್ತಿಂದ ಏಯ್ತ್ ಒಳಗಡೆ ಬರ್ತಾರೆ ಫೋರ್ ಡೇಸಲ್ಲಿ ಅಂತ ಹೇಳಿದ್ದಾರೆ. ಸೊ ಅದ್ರದ್ದು ಸ್ವಲ್ಪ ಪ್ರಿಪ್ರೇಷನ್ಸ್ ಮಾಡಬೇಕಿತ್ತು. ಹಂಗಾಗಿ ನಾನು ಲೇಟ್ ಮಾಡ್ಕೊಂಡಿದ್ರೆ ಆಗಲ್ಲ, ಅಟ್ಲೀಸ್ಟ್ ಆ ವರ್ಕ್ ಆದರೂ ಮುಗಿಸ್ಕೊಳ್ಳೋಣ ಹೋಗಿ ಅಂತ ಹೇಳ್ಬಿಟ್ಟು ಸ್ಕೂಲ್ ಹತ್ರ ಹೋದ್ವಿ. ಸ್ಕೂಲ್ ಹತ್ರ ಹೋಗಿ ಸ್ವಲ್ಪ ಆ ವರ್ಕೆಲ್ಲ ಮಾಡ್ಕೊತಾ ಇದ್ದೆ. ಬಟ್ ಮಗು ಯಾಕೋ ಅವ್ನು ಆರಾಮಾಗಿಲ್ಲ. ಅವ್ನು ಆರಾಮಾಗಿದ್ದರೆ ನನಗೆ ಅಷ್ಟೊಂದು ಕಾಟ ಕೊಡಲ್ಲ, ಅವನ್ನ ನೋಡಿದ ತಕ್ಷಣವೇ ಅರ್ಥ ಆಗುತ್ತೆ. ಆ್ಯಂಡ್ ನಮಗೆ ಸುಮ್ಮನೆ ಡಿಲೇ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಬಂದ್ವಿ ಹಾಸ್ಪಿಟಲ್ಗೆ.
ನಾನೊಬ್ಬಳೇ ಕರ್ಕೊಂಬಂದೆ. ಅಮ್ಮನೂ ಸ್ವಲ್ಪ ಬ್ಯುಸಿ ಇದ್ದರು. ನಮ್ಮಮ್ಮ ಆ್ಯಕ್ಚುಲಿ ನಮ್ಮ ನನಗೆ ಚಿಕ್ಕಪ್ಪ ಆಗಬೇಕು, ಅವ್ರು ಎಕ್ಸ್ಪೈರ್ ಆಗಿದ್ದರು. ಸೊ ಮಮ್ಮಿ ಡ್ಯಾಡಿ ಅಲ್ಲಿ ಸ್ವಲ್ಪ ಬ್ಯುಸಿ ಇದ್ದರು. ಆ್ಯಂಡ್ ನಮ್ಮ ನಮ್ಮ ಹಸ್ಬೆಂಡಿಗೆ ಗೊತ್ತಿರಲಿಲ್ಲ ಮಗುಗೆ ಇಷ್ಟೊಂದು ಕೆಮ್ಮಿದೆ ಅಂತ. ಯಾಕೆಂದರೆ ಅವ್ರು ಕೆಲ್ಸಕ್ಕೆ ಹೋಗೋ ಟೈಮ್ಗೆ ಇವ್ನು ಎದ್ದಿರಲಿಲ್ಲ. ಸೊ ಅವ್ರಿಗೆ ಅಷ್ಟೊಂದು ಐಡಿಯಾ ಇಲ್ಲ. ನಾರ್ಮಲಾಗಿ ಇದ್ದ, ನೆನ್ನೆ ಎಲ್ಲ ಆರಾಮಾಗಿ ಆಟ ಆಡ್ಕೊಂಡಿದ್ದ. ನೈಟ್ ಎಗ್ ತಿಂದ, ನಿದ್ದೆ ಮಾಡ್ದ. ಏನು ನಿದ್ದೆ ಕೂಡ ಅವನು ಡಿಸ್ಟರ್ಬ್ ಆಗಿಲ್ಲ. ಅವ್ನು ನಿದ್ದೆ ಮಾಡಿಲ್ಲ ಅಂದರೆ ಸಮಥಿಂಗ್ is wrong ಅಂತ ನಮ್ಗೆ ಅರ್ಥ ಆಗುತ್ತೆ. ಬಟ್ ಆರಾಮಾಗಿ ನೈಟ್ ನಿದ್ದೆ ಮಾಡ್ದ. ಹಂಗಾಗಿ ನಮಗೇನು ಡೌಟ್ ಬಂದಿಲ್ಲ. ಅವರು ಕೆಲಸಕ್ಕೆ ಹೋದರು. ಆ್ಯಂಡ್ ನಾನು ಈ ಕಡೆ ಸ್ಕೂಲ್ ಕಡೆ ಬಂದಮೇಲೆ ನೋಡಿದ್ರೆ ಇನ್ನೂ ನನಗೆ ಗೊತ್ತಾಯಿತು ಅವನಿಗೆ ಸ್ವಲ್ಪ ಬಾಧೆ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು, ಯಾಕೆ ಸುಮ್ಮನೆ ಡಿಲೇ ಮಾಡೋದು ಅಂತ ಹೇಳ್ಬಿಟ್ಟು ಕರ್ಕೊಂಬಂದೆ. ಕರ್ಕೊಂಬಂದಿದ ತಕ್ಷಣವೇ ಇಲ್ಲಿ ನಾನು ಇಲ್ಲಿ ನೋಡಿ, ಅಂದರೆ ಮಕ್ಕಳು ಇನ್ನೇನು ಮಾಡ್ಕೊಳ್ಳೋಕೆ ಕಷ್ಟ ಆಗೋವಾಗ ಹೊಟ್ಟೆ ಸ್ವಲ್ಪ ಒಳಗಡೆ ಹಿಂಗೆ ಇದಾಗುತ್ತೆ ಬ್ರೀತ್ ತಗೊಳ್ಳೋವಾಗ. ಸೊ ಹಂಗಾಗೋವಾಗ ಎಷ್ಟು ನಮಗೆ ಒಂದು ಸೆಕೆಂಡ್ ಬ್ರೀತ್ ತಗೊ ತಗೊಳಕ್ಕಾಗಿಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತಲ್ವ, ಮಕ್ಕಳು ಎಷ್ಟು ಮಾತ್ರ ಪಾಪ. ಸೊ ಅದನ್ನು ನೋಡಿದ ತಕ್ಷಣವೇ ನಾನು ಫಸ್ಟು ಎಕ್ಸ್ರೇ ಮಾಡಿಸ್ಬಿಡೋಣ ಅಂತ. ತುಂಬ ಕಫ ಇದೆ ಇವನಿಗೆ. ನಾನು ಅದೇ ಲಾಸ್ಟ್ ಟೈಮೂ ಹೇಳಿದೆ ಕಫ ತುಂಬ ಇದೆ ಇವನಿಗೆ ಅಂತ. ಬಟ್ ಫಸ್ಟ್ ಎಕ್ಸ್ರೇ ಮಾಡಿಸಿದ್ವಿ. ಅದಾದಮೇಲೆ ಡಾಕ್ಟರ್ಗೆ ತೋರಿಸಿದ್ವಿ, ಬ್ಲಡ್ ಟೆಸ್ಟ್ಗಳೆಲ್ಲ ಬರ್ಸಿದ್ರು. ಆ್ಯಂಡ್ ಅಡ್ಮಿಂಟ್ ಆಗಬೇಕು ಅಂತ ಹೇಳಿದ್ರು. ಆಕ್ಸಿಜನ್ ನೀಡ್ ಇದೆ ಅಂತ ಹೇಳ್ಬಿಟ್ಟು. ಸ್ಯಾಚುರೇಷನ್ ಕೂಡ ಇವನಿಗೆ ನೈಂಟಿ ಬರ್ತಾಯಿದೆ, ನೈಂಟಿ ನೈಂಟಿ ಒನ್ ಅಷ್ಟೇ ಬರ್ತಾಯಿದೆ. ಸೊ ಹಂಗಾಗಿ ಆಕ್ಸಿಜನ್ ಬೇಕೇ ಬೇಕು, ಆಕ್ಸಿಜನ್ ನೆಸೆಸಿಟಿ ಇದೆ ತುಂಬಾ, ಅಡ್ಮಿಂಟ್ ಆಗಲೇಬೇಕು ಅಂತ ಹೇಳಿದ್ರು. ಸೊ ನಾವು ಚಾನ್ಸ್ ತಗೊಳ್ಳೋದು ಬೇಡ, ಅಡ್ಮಿಂಟ್ ಆಗಿಬಿಡೋಣ ಅಂದರೆ ಸ್ಟಾರ್ಟಿಂಗ್ ಇವತ್ತು ಬೆಳಗ್ಗೆಯಿಂದನೇ ಇವ್ನಿಗೆ ಈ ಥರ ಸಿಚುವೇಶನು. ಸೊ ನಾವು ಡಿಲೇ ಮಾಡಿದಷ್ಟು ಮಗುಗೂ ಕಷ್ಟ ಆಗುತ್ತೆ ಉಸಿರಾಡೋಕ್ಕೆ, ಪ್ಲಸ್ ಅದು ಇನ್ನೊಂದು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಡುತ್ತೆ. ಸೊ ಅಷ್ಟು ಚಾನ್ಸ್ ತಗೊಳ್ಳೋದು ಬೇಡ ಅಂದ್ಬಿಟ್ಟು ನಾನು ಸರಿ ಅಡ್ಮಿಟ್ ಮಾಡಿಬಿಡ್ತೀನಿ ಅಂತ ಹೇಳಿದೆ. ಆ್ಯಂಡ್ ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಬ್ಲಡ್ ತಗೊಂಡು ಹೋಗಿದ್ದಾರೆ. ತುಂಬಾ ಅತ್ತ ಅವನು. ಲಾಸ್ಟ್ ಟೈಮ್ ಏನು ನಾವು ಒನ್ ವೀಕ್ ಬಿಫೋರ್ ಅವ್ನಿಗೆ ಇನ್ಫೆಕ್ಷನ್ ಅಂದ್ಬಿಟ್ಟು ಇಂಜೆಕ್ಷನ್ಸ್ ಹಾಕ್ಸಿದ್ವಲ್ವ, ಫೈವ್ ಡೇಸ್ ಟೆನ್ ಇಂಜೆಕ್ಷನ್ ಹಾಕ್ಸ್ಬೇಕು ಒಂದು ಡೋಸ್ ಅಂತ ಹೇಳಿದ್ರು. ಆವಾಗೇ ಅವನಿಗೆ ಅದು ಹೋಗ್ತಾ ಇಲ್ಲ ಇಂಜೆಕ್ಷನ್ ಅಂದ್ಬಿಟ್ಟು ಎರಡು ಮೂರು ಹತ್ರ ತೆಗ್ದು ಕ್ಯಾನ್ವೆಲ್ಲ ಹಾಕಿದ್ದಕ್ಕೆ ಭಯ ಬಿದ್ದುಬಿಟ್ಟಿದ್ದಾನೆ. ಅಲ್ಲಿ ಕ್ಯಾನ್ವೆಲ್ಲ ಬ್ಲಡ್ ಟೆಸ್ಟ್ದಿದ್ದು ಎಲ್ಲ ನೋಡೋಷ್ಟ್ರಲ್ಲೇ ಅಳು ಶುರು ಮಾಡಿಬಿಟ್ಟ. ಎಷ್ಟು ಹೊತ್ತು ಒನ್ ಅವರ್ ಸುಧಾರಿಸಿದ್ದೀನಿ, ಇರ್ತಾಯಿಲ್ಲ ಅವನು. ಅವನಿಗೆ ಮತ್ತೆ ಇಂಜೆಕ್ಷನ್ ಹಾಕ್ಸ್ತಾರೆ ಅಂತ ಅರ್ಥ ಆಗ್ಬಿಟ್ಟಿದೆ. ಸೊ ಹಂಗಾಗಿ ಇರಲೇ ಇಲ್ಲ, ತುಂಬ ಅಳ್ತಾನೇ ಇದ್ದ. One hour one and half hour time ತಗೊಂಡು ಆಮೇಲೆ ಸ್ವಲ್ಪ ಸಮಾಧಾನ ಮಾಡಿಸಿ ಆಮೇಲೆ ಇಂಜೆಕ್ಷನ್ ಹಾಕ್ಸ್ದೆ. ಆ್ಯಂಡ್ ಆಕ್ಸಿಜನ್ ಕೂಡ ಹಾಕಿದ್ದಾರೆ. ಇವಾಗ ಆರಾಮಾಗಿ ಮಲಗಿದ್ದಾನೆ. ಆಕ್ಸಿಜನ್ ಆದಮೇಲೆ ಸ್ಯಾಚುರೇಷನ್ ಮೇಂಟೈನ್ ಆಗ್ತಾಯಿದೆ, ಅದೊಂದು ಪ್ಲಸ್ ಪಾಯಿಂಟು. ಅಕಸ್ಮಾತ್ ಅದಾಗಿಲ್ಲ ಅಂದರೆ ಮತ್ತೆ ಅದಕ್ಕೆ ಏನು ನೆಕ್ಸ್ಟು ಟ್ರೀಟ್ಮೆಂಟ್ ಇದೆಯೋ ಅದು ಕೊಡಬೇಕಾಗಿರ್ತಾಯಿತ್ತು. ಬಟ್ ಇವನಿಗೇನಿಲ್ಲ, ಆಕ್ಸಿಜನ್ ಕೊಟ್ಟಿದ ತಕ್ಷಣವೇ ಮೇಂಟೈನ್ ಆಗ್ತಾಯಿದೆ ಸ್ಯಾಚುರೇಷನು. ಸೊ ಇದಾಗಿತ್ತು ಇವಾಗವರೆಗೂ ಸ್ಟೋರಿ. ಆ್ಯಂಡ್ ರಿಪೋರ್ಟ್ ಬಂದಮೇಲೆ ಏನು ಅಂತ ಎಲ್ಲನೂ ಡಾಕ್ಟರ್ ಹತ್ರ ಕೇಳಿ ಆ್ಯಕ್ಚುಲಾಗಿ ನಾನು ಏನು ನಡೆದಿದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಆ್ಯಂಡ್ ಯಾರೆಲ್ಲ ಚಿಕ್ಕ ಮಕ್ಳಿದ್ದೀರಾ, ಬರೀ ಕೆಮ್ಮು ಕೋಲ್ಡು ಅಂತ ನೆಗ್ಲೆಕ್ಟ್ ಮಾಡೋಕ್ಕೆ ಮಾತ್ರ ಹೋಗಬೇಡಿ. ಒಂದು ಸತಿ ಮಗುನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋದು ಬೆಸ್ಟ್ ನನ್ನ ಇದ್ರ ಪ್ರಕಾರ. ನಾವೇನು ಅಂತ ಹೇಳಿದ್ರೆ ಅವನಿಗೆ ಕ್ಲೈಮೇಟ್ ಚೇಂಜ್ ಆದವಾಗ ಯೂಶ್ವಲಿ ಹಿಂಗೆ ಆಗ್ತಾನೆ ಇರುತ್ತೆ. ಸೊ ಹಂಗಾಗಿ ಕ್ಲೈಮೇಟಿಂದ ಆಗಿರ್ಬೋದು ಅಂತ ನೆನ್ನೆ ಬೇರೆ ನಾವು ಔಟ್ಸೈಡ್ ಹೋಗಿದ್ವಲ್ವ, ಸೊ ಹಂಗಾಗಿ ಸ್ವಲ್ಪ ಓಡಾಡಿ ಎಲ್ಲ ಈ ಥರ ಆಗ್ತಾಯಿದೆ, ಸರಿ ಹೋಗುತ್ತೆ ಅಂತಲೇ ಅಂದ್ಕೊಂಡ್ವಿ. ಬಟ್ ನೋಡಿದ್ರೆ ಶುರುವಾಯ್ತಲ್ವ, ಅವಾಗಿಂದ ನನಗೆ ತುಂಬಾ ಭಯ ಆಯಿತು. ಸೊ ಯಾರು ನೆಗ್ಲೆಕ್ಟ್ ಮಾಡಬೇಡಿ ಫ್ರೆಂಡ್ಸ್, ಚಿಕ್ಕ ಮಕ್ಳಿರೋರು ಸ್ವಲ್ಪ ಏನಾದರೂ ಅವರಿಗೆ ಹೆಚ್ಚು ಕಮ್ಮಿ ಆಗಿದ ತಕ್ಷಣವೇ ಎಲ್ಲ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ತೋರಿಸಿ ಅದಕ್ಕೇನು ಟ್ರೀಟ್ಮೆಂಟ್ ಇದೆಯೋ ಅದು ಕೊಡಿಸೋದು ವಾಸಿ ಅಂತ ನನಗನ್ಸುತ್ತೆ. ಯಾಕೆಂದರೆ ಮಕ್ಕಳಿಗೆ ಅವ್ರಿಗೆ ಹೇಳ್ಕೊಳಕ್ಕೆ ಗೊತ್ತಾಗಲ್ಲ ಏನಾಗ್ತಾಯಿದೆ ಏನು ಅಂತ, ಆ ನೋವನ್ನ ತಡ್ಕೊಳ್ಳೋ ಅಷ್ಟು ಶಕ್ತಿನೂ ಇರಲ್ಲ. ಅವನಿಗೆ ಲಾಸ್ಟ್ ಟೂ ವೀಕ್ಸಿಂದನೇ ಇದು ಸೆಕೆಂಡ್ ಟೈಮ್, ಒನ್ ವೀಕ್ ಅಷ್ಟೇ ಆಗಿತ್ತು ಅವನಿಗೆ ಕ್ಯಾನ್ವೆಲ್ಲ ತೆಗೆದು ಮತ್ತೆ ಕ್ಯಾನ್ವೆಲ್ಲ ಹಾಕ್ದೆ. ನನಗೆ ಒಂಥರ ಅದು ನೆನೆಸ್ಕೊಂಡ್ರೆ ಇವಾಗೂ ಫುಲ್ ಎಮೋಷ್ನಲ್ ಆಗಿಬಿಡ್ತೀನಿ. ಬಟ್ ಏನು ಮಾಡೋಕ್ಕಾಗಲ್ಲ, ವಾಸಿ ಆಗಬೇಕು ಅಂದರೆ ಅದೆಲ್ಲ ಹಾಕಲೇಬೇಕು. ಆ್ಯಂಡ್ ಇವಾಗ ಆರಾಮಾಗಿದ್ದಾನೆ ಮಗು. ಇವಾಗ ಇವಾಗೇ ಅವನು ನೆಮ್ಮದಿಯಾಗಿ ಸ್ವಲ್ಪ ನಿದ್ದೆ ಮಾಡ್ತಾ ಇದ್ದಾನೆ. ಆ್ಯಕ್ಚುಲಿ ಬ ನಾರ್ಮಲಾಗಿ ನಾವು ಬಂದವಾಗಂತೂ ಫುಲ್ ಶರ್ಟ್ ಮೇಲೇ ಹಂಗೆ ಗೊತ್ತಾಗ್ತಾ ಇತ್ತು ಅವ್ನು ಉಸಿರಾಡೋಕ್ಕೆ ಎಷ್ಟು ಇದು ಮಾಡ್ತಾ ಇದ್ದಾನೆ ಅಂತ. ಇವಾಗ ಆಕ್ಸಿಜನ್ ಆವಾಗಲಿಂದ ನಾವು ಬಂದು almost one one and half hour ಆಯಿತು. ಸೊ ಇವಾಗ ಸ್ವಲ್ಪ ಅವನಿಗೆ ಮೇಂಟೈನ್ ಆಗ್ತಾ ಇದೆ, ಆಕ್ಸಿಜನಲ್ಲೇ ನಡೀತಾ ಇದೆ, ಇನ್ನೂ ತೆಗ್ದಿಲ್ಲ. ಬಟ್ ಸ್ಟಿಲ್ ಪರವಾಗಿಲ್ಲ, ಈಸಿಯಾಗಿ ಬ್ರೀತ್ ಮಾಡ್ಕೊತ. ಅಯ್ಯೋ ಅತ್ತೆ.
ಆ್ಯಂಡ್ ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್, ಅವರಪ್ಪ ಬಂದ ತಕ್ಷಣ ಆರಾಮಾಗಿ ಆಟ ಆಡ್ಕೊಂಡಿದ್ದಾನೆ. ಪರವಾಗಿಲ್ಲ, ಸ್ವಲ್ಪ ಬೆಟರಾಗಿ ಫೀಲ್ ಆಗಿದ್ದಾನೆ ಇವಾಗ. ಆ್ಯಂಡ್ ಇವತ್ತಿನ ಡೇ ಹಿಂಗಿತ್ತು. ಮಧ್ಯಾಹ್ನ ಮಮ್ಮಿ ಬೇಳೆ ಸಾರು ರೈಸ್ ಮಾಡ್ಕೊಂಬಂದಿದ್ರು, ಊಟ ಮಾಡಿದ್ವಿ. ಮಗು ಹಾಲು ಅಷ್ಟೇ ಕುಡ್ದ, ಮಧ್ಯಾಹ್ನ ಏನೂ ತಿಂದಿಲ್ಲ. ನೈಟ್ಗೆ ನನ್ನ ತಮ್ಮ ಬಂದ, ಅವನ ಕೈಯಲ್ಲಿ ಬಿಸಿ ಬಿಸಿ ಇಡ್ಲಿ ತರಿಸಿ ತಿನ್ನಿಸ್ದೆ. ಆ್ಯಂಡ್ ನಮಗೆ ಲೆಮನ್ ರೈಸ್ ತರಿಸ್ಕೊಂಡು ಊಟ ಮಾಡಿದ್ವಿ. ಡಾಕ್ಟರ್ ಬಂದು ರಿಪೋರ್ಟ್ಸ್ ಎಲ್ಲ ನೋಡಿ ಸ್ವಲ್ಪ ಮೆಡಿಸಿನ್ ಎಲ್ಲ ಬರ್ಕೊಟ್ರು, ಇದನ್ನ ಫಾಲೋ ಆಗ್ತಾ ಇರ್ರಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ನೆಕ್ಸ್ಟ್ ಡೇ ಮತ್ತೆ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿ ಆಮೇಲೆ ಏನಾದರೂ ಚೇಂಜಸ್ ಮಾಡಬೇಕಾ ಏನು ಅಂತ ಹೇಳ್ಬಿಟ್ಟು ಹೇಳಿದ್ರು. ಅಂದರೆ ಮೇಯ್ನಾಗಿ ಎಲ್ಲಾದರೂ ಟ್ರಾವೆಲ್ ಮಾಡಿದ್ರಾ ಅಂತ ಕೇಳಿದ್ರು. ಹೌದು ಅಂತ ಹೇಳಿದೆ. ಅದಕ್ಕೆ ಅವನಿಗೆ ಫಸ್ಟೇ ಇನ್ಫೆಕ್ಷನ್ ಇತ್ತಲ್ವ, ಹಾಗಾಗಿ ಟ್ರಾವೆಲ್ ಮಾಡಿರೋದಕ್ಕೆ ಎಫೆಕ್ಟ್ ಆಗಿದೆ, ಏನಾಗಲ್ಲ ಆರಾಮಾಗ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ನೋಡೋಣ ಇನ್ನು ಏನಾಗುತ್ತೆ ಎಲ್ಲ ನಾನು ಶೇರ್ ಮಾಡ್ತೀನಿ.
ಯಾರೆಲ್ಲ ಚಿಕ್ಕ ಮಕ್ಕಳಿದ್ದಾರೆ ಪೇರೆಂಟ್ಸ್ ಬಿ ಕೇರ್ಫುಲ್, ಈ ವೆದರ್ ಸರಿ ಇಲ್ಲ. ಆ್ಯಂಡ್ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ, ಕೋಲ್ಡ್ ಅಷ್ಟೇ ಕಫ ಅಷ್ಟೇ ಅಂದ್ಬಿಟ್ಟು ಅದು ಸಿವಿಯರ್ ಆಗಿಬಿಡುತ್ತೆ. ಸೊ ಫಸ್ಟೇ ಟ್ರೀಟ್ಮೆಂಟ್ ಕೊಡೋದು ಬೆಸ್ಟ್ ಅಂತ ನನ್ನ ಅನಿಸಿಕೆ.
ಆ್ಯಂಡ್ ಇದಾಗಿತ್ತು ಡೇ ಒನ್ ಹಾಸ್ಪಿಟಲಲ್ಲಿ. ಎಷ್ಟು ದಿನ ಇರಬೇಕು ಏನು ಅದೆಲ್ಲ ಇನ್ನೂ ಅಪ್ಡೇಟ್ಸ್ ನಮಗೂ ಗೊತ್ತಿಲ್ಲ. ಕೇಳಿಬಿಟ್ಟು ಅದೆಲ್ಲದನ್ನು ಹೇಳ್ತೀನಿ ನಾನು, ಏನೆಲ್ಲ ಆಗುತ್ತೆ ಅಂತ ಕೂಡ ಹೇಳ್ತೀನಿ. ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ಚಿಕ್ಕ ಮಕ್ಕಳಿರುವಂಥ ಪೇರೆಂಟ್ಸ್ ಎಲ್ಲ ಹುಷಾರಾಗಿರಿ. ಪ್ರತಿಯೊಂದು ಚಿಕ್ಕ ವಿಷಯನೂ ಸ್ವಲ್ಪ ಸೀರಿಯಸ್ಸಾಗಿ ತಗೊಂಡು ಟ್ರೀಟ್ ಮಾಡಿ ಮಗುನ. ಆ್ಯಂಡ್ ಹತ್ತು ಯಾರೆಲ್ಲ ವೀಡಿಯೋನ ಎಂಡ್ವರೆಗೂ ನೋಡಿದ್ರೆ thank you so much ಎಲ್ಲರಿಗೂ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಬಾಯ್.